ನಮಸ್ತೆ, Belaku Nakshatra Vlogsಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿವತ್ತಿನ ದಿನ ಇಡ್ಲಿಗೆ ಸಾಂಬಾರ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದಂತೂ ಕ್ವಿಕ್ಕಾಗಿ ಒಂದು ಹದಿನೈದು ನಿಮಿಷದಲ್ಲಿ ಮಾಡ್ಕೋಬೋದು. ನೋಡೋಣ ಬನ್ನಿ. ಈಗ ನಾನೊಂದು ಕುಕ್ಕರ್ ತೊಗೊಂಡಿದ್ದೀನಿ. ನೀವು ಪಾತ್ರೆನಲ್ಲಾದ್ರೂ ಬೇಯಿಸ್ಕೋಬೋದು, ಆದರೆ ಕುಕ್ಕರಲ್ಲಿ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ನಂತರ ಎರಡು ಈರುಳ್ಳಿ, ನಂತರ ಮೂರು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಇಷ್ಟನ್ನು ತೊಗೊಂಡಿದ್ದೀನಿ ನಾನು ಬೇಯೋದಕ್ಕೆ. ಇದನ್ನು ಇದಕ್ಕೆ ಒಂದು ಎರಡು ಕಪ್ಪಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕಿದ ನಂತರ ಬೇಯ್ ಬೇಯೋದಕ್ಕೆ ಬಿಡಬೇಕು, ಲಿಡ್ ಕ್ಲೋಸ್ ಮಾಡಿಕೊಂಡು. ಪಾತ್ರೆನಲ್ಲಿ ಬೇಯಿಸಿದ್ರೆ ಒಂದು ಹತ್ತು ನಿಮಿಷ ಟೈಮ್ ತಗೊಳುತ್ತೆ ಅಂತ ಅನಿಸುತ್ತೆ. ಈ ಕುಕ್ಕರಲ್ಲಾದರೆ ಬೇಗ ಕ್ವಿಕ್ಕಾಗಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗ ಒಂದು ಎರಡು ವಿಷಿಲ್ ಬಂದರೆ ಸಾಕಾಗುತ್ತೆ. ಈಗ ಎರಡು ವಿಷಿಲ್ ಬಂದಿದೆ. ಈಗ ಟೊಮೊಟೊ ಈರುಳ್ಳಿ ಎಲ್ಲ ಸಾಫ್ಟಾಗಿ ಬೆಂದಿದೆ. ಈಗ ಇದನ್ನು ಸಪ್ರೇಟ್ ಮಾಡ್ಕೋತೀನಿ ನಾನು. ಈರುಳ್ಳಿ ಟೊಮೊಟೊನ ಸಪ್ರೇಟ್ ಮಾಡಿಕೊಂಡು ಆ ನೀರನ್ನ ಎತ್ತಿಟ್ಕೋತೀನಿ, ಅದು ಚೆಲ್ಲೋದಿಲ್ಲ ನೀರನ್ನ. ಈ ಟೊಮೊಟೊ ಈರುಳ್ಳಿ ಎಲ್ಲ ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಿ ಇಟ್ಕೋಬೇಕಾಗುತ್ತೆ. ಈ ನೀರನ್ನ ಎತ್ತಿಟ್ಕೋತಾ ಇದ್ದೀನಿ. ಆ ನಂತರ ಒಂದು ಬಾಣಲಿ ಇಟ್ಕೋತೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಆ ಎಣ್ಣೆ ಕಾದ ನಂತರ ಒನ್ ಟೀ ಸ್ಪೂನ್ ಸಾಸಿವೆ, ಒನ್ ಟೀ ಸ್ಪೂನ್ ಜೀರಿಗೆ, ಮತ್ತು ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವು. ಇದು ಹುರಿದಿದ ನಂತರ ನಾವು ನೀರು ಎತ್ತಿಟ್ಕೊಂಡಿದ್ವಲ್ಲ, ಆ ನೀರನ್ನ ಹಾಕ್ಕೋತಾ ಇದ್ದೀನಿ. ಬರೀ ಪ್ಲೈನ್ ನೀರು ಮಾತ್ರ. ಆ ನೀರು ಹಾಕಿದ ನಂತರ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೋತಾ ಇದ್ದೀನಿ ಮತ್ತು ಬೇಳೆ ಸಾಂಬಾರು ಪೌಡರ್ ಹಾಕ್ಕೋತಾ ಇದ್ದೀನಿ. ಅದು ಸ್ಕಿಪ್ ಆಗಿಬಿಟ್ಟಿದೆ ಈ ವಿಡಿಯೋದಲ್ಲಿ. ಬೇಳೆ ಸಾಂಬಾರು ಪೌಡರ್ ಹಾಕ್ಕೊಳ್ಳೇಬೇಕು. ಈಗ ಹಾಕ್ಕೊಂಡಾಗ ನಾನು ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ. ಆನಂತರ ಕುದಿಬೇಕಾದ್ರೆ ಈಗ ಟೊಮೊಟೊ ಈರುಳ್ಳಿನ ರುಬ್ಕೊಂಡಿದ್ವಲ್ಲ, ಆ ರುಬ್ಬಿದ ಮಸಾಲೆನೂ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಿದ ನಂತರ ಇದು ಬೇಯೋದಕ್ಕೆ ಬಿಡಬೇಕು. ಈ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಈರುಳ್ಳಿ ಟೊಮೊಟೊ ಎಲ್ಲ ಆಲ್ರೆಡಿ ನಾವು ಬೇಯಿಸಿರೋದ್ರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಉಪ್ಪು ಹಾಕಿದೆ. ಉಪ್ಪು ಹಾಕಿದ ನಂತರ ಕುದಿ ಬರ್ತಾ ಇದೆ.
ಇದು ಆರಿದ್ಮೇಲೆ ತನ್ನಷ್ಟಕ್ಕೆ ತಾನೇ ಗಟ್ಟಿ ಆಗುತ್ತೆ, ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟರೆ. ಈಗ ರೆಡಿಯಾಗಿದೆ ಸಾಂಬಾರು. ಇಡ್ಲಿನೂ ರೆಡಿಯಾಗಿದೆ. ಇಡ್ಲಿ ಅಂತೂ ಸಾಫ್ಟಾಗಿ ಚೆನ್ನಾಗಿತ್ತು ಮಾತ್ರ. ಇಡ್ಲಿ ಮೇಲ್ಗಡೆ ಈಗ ಸಾಂಬಾರು ಹಾಕ್ಕೊಂಡು ಊಟ ಸಾಂಬಾರು ಹಾಕ್ಕೊಂಡು ತಿಂಡಿ ಬೆಳಗಿನ ಟಿಫನ್ ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಹುಳುಳಿ ಖಾರ ಖಾರವಾಗಿ ಹಸಿಮೆಣ್ಸಿನ್ಕಾಯಿ ಮತ್ತು ಖಾರದ ಪುಡಿ ಹಾಕಿರೋದ್ರಿಂದ ಖಾರ ಖಾರವಾಗಿ ತುಂಬಾ ಚೆನ್ನಾಗಿತ್ತು. ಮತ್ತು ನಾನು ಹುಳಿ ಟೊಮೊಟೊ ತಗೊಂಡಿರೋದ್ರಿಂದ ಹುಳುಳಿಯಾಗಿ ತುಂಬಾ ಚೆನ್ನಾಗಿತ್ತು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ರೆಸಿಪಿ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಲೈಕ್ ಕೊಡಿ. Thank you.